Hello friends, welcome back to our channel. ಸ್ನೇಹಿತರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಗ್ರಾಹಕರಿಗೆ ದೊಡ್ಡ ಆಘಾತ ನೀಡಿದ್ದು, ಆಗಸ್ಟ್ 15, 2025ರಿಂದ ಈ ಒಂದು ಸೇವೆಯಲ್ಲಿ ದೊಡ್ಡ ಬದಲಾವಣೆ ಮಾಡಲಾಗಿದ್ದು, ಇದು ಉಚಿತ ಅಲ್ಲ ಅಂತ ಹೇಳಲಾಗ್ತಿದೆ. ಹಾಗಾದರೆ ಯಾವ ಸೇವೆ ಇದೀಗ ಉಚಿತವಾಗಿಲ್ಲ, ಯಾವುದಕ್ಕೆ ಶುಲ್ಕವನ್ನು ವಿಧಿಸಬೇಕು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, SBI ಮಾಡಿದ ಆನ್ಲೈನ್ ಬದಲಾವಣೆ ಇದೀಗ ಗ್ರಾಹಕರಿಗೆ ದೊಡ್ಡ ಆಘಾತವನ್ನು ನೀಡಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆನ್ಲೈನ್ IMPS ತಕ್ಷಣ ಹಣ ಪಾವತಿ ಸೇವೆ ವರ್ಗಾವಣೆಯ ಮೇಲೆ ಶುಲ್ಕ ವಿಧಿಸಲಾಗುವುದು. ಇದುವರೆಗೂ ಈ ಒಂದು ಸೇವೆ ಉಚಿತವಾಗಿತ್ತು, ಆದರೆ ಇನ್ಮುಂದೆ ನೈಜ ಸಮಯದ ನಿಧಿ ವರ್ಗಾವಣೆ ಸೌಲಭ್ಯ ಇದಾಗಿದ್ದು, ಇದರ ಮೂಲಕ ನೀವು ವರ್ಷದ 24x7 ಅಂದರೆ 365 ದಿನಗಳು ಸಹ ಹಣವನ್ನು ಕಳಿಸಬಹುದಾಗಿತ್ತು. ಇನ್ನು IMPS ಮೂಲಕ ಒಂದು ಸಮಯದಲ್ಲಿ 5 ಲಕ್ಷದವರೆಗೂ ಕೂಡ ಹಣವನ್ನು ವರ್ಗಾವಣೆ ಮಾಡಬಹುದಾಗಿತ್ತು. ಆದರೆ ಇದೀಗ SBI ಮಾಡಿದ ಬದಲಾವಣೆಯು ಆನ್ಲೈನ್ ವಹಿವಾಟುಗಳಿಗೆ ಮಾತ್ರ ಅನ್ವಯವಾಗ್ತಾ ಇದ್ದು, ಕೆಲವು ಸ್ಲ್ಯಾಬ್ಗಳಲ್ಲಿ ನಾಮಮಾತ್ರ ಶುಲ್ಕಗಳನ್ನು ಸೇರಿಸಲಾಗ್ತದೆ. ಕೆಲವು ಖಾತೆಗಳಿಗೆ ಶುಲ್ಕಗಳನ್ನು ಇನ್ನೂ ವಿಧಿಸಲಾಗಿಲ್ಲ. ಯಾವ ಸ್ಲ್ಯಾಬ್ನಲ್ಲಿ ಬ್ಯಾಂಕ್ ಎಷ್ಟು ಶುಲ್ಕವನ್ನು ವಿಧಿಸಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಆನ್ಲೈನ್ IMPS ಮೇಲೆ ಹೊಸ ಶುಲ್ಕಗಳನ್ನು ಇದೀಗ ವಿಧಿಸಲಾಗಿದ್ದು, ನಿಯಮದ ಪ್ರಕಾರ 25,000ವರೆಗಿನ ವಹಿವಾಟುಗಳಿಗೆ ಯಾವುದೇ ಶುಲ್ಕ ಇರೋದಿಲ್ಲ. 25,001ರಿಂದ 1 ಲಕ್ಷದವರೆಗೆ 2 ಲಕ್ಷ GST ಜೊತೆಗೆ 1 ಲಕ್ಷದಿಂದ 2 ಲಕ್ಷದವರೆಗೆ 6 ಲಕ್ಷ ಪ್ಲಸ್ GST ಮತ್ತು 2 ಲಕ್ಷದಿಂದ 5 ಲಕ್ಷದವರೆಗೆ 10 ಲಕ್ಷ ಪ್ಲಸ್ GST ವಿಧಿಸಲಾಗ್ತದೆ. ಮೊದಲು ಈ ಎಲ್ಲ ಆನ್ಲೈನ್ ವಹಿವಾಟುಗಳು ಸಂಪೂರ್ಣವಾಗಿ ಉಚಿತ ಇತ್ತು, ಆದರೆ ಈಗ ಪ್ರತಿ ಸ್ಲ್ಯಾಬ್ನಲ್ಲೂ ಕೂಡ ಶುಲ್ಕವನ್ನು ವಿಧಿಸಲಾಗ್ತಿದೆ. ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳ ವಿಶೇಷ ಸಂಬಳ ಪ್ಯಾಕೇಜನ್ನು ಹೊಂದಿರತಕ್ಕಂಥ ಗ್ರಾಹಕರಿಗೆ ಅಂದರೆ DSP, CGSP, PSP, RSP, CSP, SGSP, ICGSP, SUSP ನಂತಹ ಈ ಒಂದು ವಿಶೇಷ ಸಂಬಳ ಪ್ಯಾಕೇಜನ್ನು ಹೊಂದಿರತಕ್ಕಂಥ ಗ್ರಾಹಕರಿಗೆ ಈ ಶುಲ್ಕ ಅನ್ವಯ ಆಗೋದಿಲ್ಲ. ಇನ್ನು ಶಾಖೆಯಿಂದ IMPSಗೆ ವರ್ಗಾವಣೆ ಮೊತ್ತವನ್ನು ಅವಲಂಬಿಸಿ ಮೊದಲಿನಂತೆ 2ರಿಂದ 20,000 ಪ್ಲಸ್ GST ಶುಲ್ಕವನ್ನು ವಿಧಿಸಲಾಗ್ತಿದೆ. ಇನ್ನು ಕೆನರಾ ಬ್ಯಾಂಕ್ನಲ್ಲಿ 1,000ದವರೆಗೆ ಯಾವುದೇ ಶುಲ್ಕ ಇರೋದಿಲ್ಲ. ಅದಕ್ಕಿಂತ 3ರಿಂದ 20ರವರೆಗೆ ಇದ್ದರೆ GST, ಹಾಗೆ PNBನಲ್ಲಿ 1,000ದವರೆಗೆ ಯಾವುದೇ ಶುಲ್ಕ ಇರೋದಿಲ್ಲ. 1,001ಕ್ಕಿಂತ ಹೆಚ್ಚಾಗಿ 5ರಿಂದ 10,000 ರೂಪಾಯಿ ಇದ್ದರೆ ಪ್ಲಸ್ GSTಯನ್ನು ವಿಧಿಸಲಾಗ್ತದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.